ನಮಸ್ಕಾರ ಎಲ್ರಿಗೂ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಎಲ್ಲರಿಗೂ ಇವಾಗ ತನಕ ಮಾಡಿರೋ ವಿಡಿಯೋಸ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ subscribe ಮಾಡಿಕೊಂಡು ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಇವತ್ತು ನಾನು ನಿಮಗೆ ಹೇಳಕ್ಕೆ ಹೊರಟಿರುವಂಥ ವಿಷಯ TravelBoast. ಪಯಣದ ಕಥೆಯನ್ನು ಬರೀ ವಿಸ್ತಾರವಾಗಿ ಹೇಳೋದು ಅಷ್ಟೇ ಅಲ್ಲದೆ, ಇದನ್ನು ನೀವು ಟೀಚಿಂಗ್ನಲ್ಲಿ ಕೂಡ ಮಕ್ಕಳಿಗೆ ಏನಾದರೂ ಯಾರಿಗಾರು ಇನ್ಫಾರ್ಮೇಷನ್ ಕೊಡಬೇಕಾದ್ರೆ travel ರಿಲೇಟೆಡ್ಡು, ಅದಲ್ಲದೆ ನೀವು ಟೂರಿಸ್ಟ್ ಪ್ರಮೋಷನ್ ಮಾಡಬೇಕಾದ್ರೆ, ಟ್ರಿಪ್ ಪ್ಲ್ಯಾನ್ ಮಾಡಬೇಕಾದ್ರೆ, ಅಥವಾ ನಿಮ್ಮ ಕಥೆನ ಸೋಷಿಯಲ್ ಮೀಡಿಯಾನಲ್ಲಿ ಹಂಚ್ಕೊಳ್ಬೇಕಾದ್ರೆ ಈ ಆ್ಯಪ್ನ ಯೂಸ್ ಮಾಡ್ಬೋದು ತುಂಬ ಸುಲಭವಾಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಕೂಡ ನನ್ನ ಸಿಂಗಪೂರಿಂದ ಬಾತಮ್ಮು ಮತ್ತು ಬಾತಮಿಂದ ಸಿಂಗಪೂರ್ಗೆ ಹೋಗಿದ್ದಂಥ ಫೆರಿ ಚಿತ್ರಣವನ್ನು ಈ ಆ್ಯಪ್ ಮುಖಾಂತರನೇ ನಾನು ಆ್ಯನಿಮೇಟ್ ಮಾಡಿರೋ ವಿಡಿಯೋನ ಕ್ರಿಯೇಟ್ ಮಾಡಿದ್ದು. ಇದು ಒಂಥರ visually ಅಪೀಲಿಂಗ್ ಆಗಿರುತ್ತೆ. ಹಾಗೆ ವ್ಯೂವರ್ಸ್ನ ಅಥವಾ ಆಡಿಯನ್ಸ್ನ ಡೈರೆಕ್ಟಾಗಿ ನಾವು ಅಟೆನ್ಷನ್ನ ಗ್ರ್ಯಾಬ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಮಾಡೋ ಅಂಥ ಒಂದು ಆ್ಯಪ್ ಇದು. ಸೊ ಈ ಆ್ಯಪನ್ನು ಹೇಗೆ ಉಪಯೋಗಿಸೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಈ ಆ್ಯಪ್ನ ನಾವು ಉಪಯೋಗಿಸ್ಬೇಕಾಗಿದ್ದರೆ ಫಸ್ಟ್ ನಾವು ಮಾಡಬೇಕಾಗಿರೋ ಕೆಲಸ ಏನಂದರೆ, ಈ ಆ್ಯಪ್ನ ನಾವು ಪ್ಲೇಸ್ಟೋರಿಂದ ಇನ್ಸ್ಟಾಲ್ ಮಾಡ್ಕೊಳ್ಳೋದು. ಸೊ ಪ್ಲೇಸ್ಟೋರಿಂದ ನಾವು ಇನ್ಸ್ಟಾಲ್ ಮಾಡಬೇಕಾದ್ರೆ Travel Boost, TravelBOAST ಅಂತ ನಾವು ಪ್ಲೇಸ್ಟೋರ್ನಲ್ಲಿ ಸರ್ಚ್ ಮಾಡಿದ್ರೆ ನಮಗೆ ಈ ಏರೋಪ್ಲೇನ್ ಇರೋ ಅಂಥ ಒಂದು ಚಿತ್ರ ಇರೋ ಅಂಥ ಐಕಾನ್ ಇರೋ ಅಂಥ ಒಂದು ಆ್ಯಪ್ ನಮಗೆ ಕಾಣಿಸುತ್ತೆ. ಅದನ್ನು ನಾವು ಇನ್ಸ್ಟಾಲ್ ಅಂತ ಕೊಟ್ಟರೆ ಅದು ಇನ್ಸ್ಟಾಲ್ ಆಗುತ್ತೆ. ಆಲ್ರೆಡಿ ನಾನು ನನ್ನ ಫೋನಲ್ಲಿ ಇನ್ಸ್ಟಾಲ್ ಮಾಡಿರೋದ್ರಿಂದ ನನಗೆ ಓಪನ್ ಅನ್ನೋದು ಕಾಣಿಸ್ತಾ ಇದೆ. ಸೊ ಇದನ್ನ ಓಪನ್ ಮಾಡಿದ್ಮೇಲೆ ನಾವು ನಮ್ಮ ಆರಂಭದ ಸ್ಥಳ ಮತ್ತು ನಾವು ಪ್ರಯಾಣ ಮುಗಿಸೋ ಅಂಥ ಸ್ಥಳ, ಮುಕ್ತಾಯದ ಸ್ಥಳ ಎರಡವನ್ನು, ಅಂದರೆ starting point ಮತ್ತು destination ಪಾಯಿಂಟ್ನ ನಾವು ಇದಕ್ಕೆ ಕೊಡಬೇಕಾಗತ್ತೆ. ಕೊಟ್ಟಾದಮೇಲೆ ಇವಾಗ ನಾನು ಸದ್ಯಕ್ಕೆ ಬೆಂಗಳೂರಿಂದ ಮೈಸೂರು ಅಂತ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನೀವು ಹಾಕಿದ ತಕ್ಷಣ ಅದು ರೂಟು ಅಂದರೆ starting ಪಾಯಿಂಟ್ನ ನಾವು ಯಾವ ವೆಹಿಕಲ್ ಚೂಸ್ ಮಾಡಿದ್ದೀವೋ ಅದು ಬರುತ್ತೆ. ಎಂಡ್ ಪಾಯಿಂಟ್ನಲ್ಲಿ ಫ್ಲ್ಯಾಗ್ ಇರೋವಂಥ ಒಂದು ಚಿತ್ರ ಕೂಡ ಬರುತ್ತೆ. ಡಿಫಾಲ್ಟಾಗಿ ಇಲ್ಲಿ ನಮಗೆ ಕಾರ್ ಅಥವಾ ಬಸ್ಸು ಯಾವುದೋ ಒಂದು ಚೂಸ್ ಆಗಿರುತ್ತೆ. ನಾವು ಯಾವ ವೆಹಿಕಲ್ನ ಚೂಸ್ ಮಾಡ್ಕೋಬೇಕು ಅನ್ನೋದನ್ನು ಕೂಡ ಈ ಆ್ಯಪ್ನಲ್ಲಿ ನಾವು ಸೆಟ್ ಮಾಡಬಹುದಾಗಿದೆ. ಹೇಗೆ ಅನ್ನೋದನ್ನು ತೋರಿಸ್ತೀನಿ. ಫಸ್ಟು ನಾವು ಇವಾಗ ಬಸ್ ಅಥವಾ ಯಾವುದೋ ವೆಹಿಕಲ್ ತೋರಿಸ್ತಾ ಇರುತ್ತಲ್ಲ, ಅದ್ರ ಮೇಲೆ ಡಬಲ್ ಕ್ಲಿಕ್ ಮಾಡಬೇಕು. ಡಬಲ್ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಅದರಲ್ಲಿ ಎಷ್ಟು ವೆಹಿಕಲ್ಸ್ ಇದೆಯೋ ಅದೆಲ್ಲ ತೋರಿಸುತ್ತೆ. ನಾವು ಫ್ರೀ ಬೀಸ್ನ ಯೂಸ್ ಮಾಡೋಣ. ಫ್ರೀ ಬೀಸ್ನ ಯೂಸ್ ಮಾಡೋದ್ರಿಂದ ನೀವು ಈ ಆ್ಯಪ್ಗೆ ಏನು ಸಬ್ಸ್ಕ್ರಿಪ್ಷನ್ ತಗೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಬೇಸಿಕ್ಕಾಗಿ ನಮಗೆ ಬಸ್ಸು, ಕಾರು ಅಥವಾ ಬೋಟು, ಒಂದು ಏರೋಪ್ಲೇನ್ ಎಲ್ಲ ಚಿತ್ರನೂ ಇರುತ್ತೆ, ಮೆಟ್ರೋ ಕೂಡ ಇರುತ್ತೆ, ಟ್ರೈನ್ ಕೂಡ ಇರುತ್ತೆ. ಸೊ ನಾನಿವಾಗ ಸದ್ಯಕ್ಕೆ ಚೂಸ್ ಮಾಡ್ಕೊಂಡಿರೋದು ಒಂದು ಬಸ್ಸು. ಬಸ್ಸಲ್ಲಿ ಹೇಗೆ ಹೋಗ್ತೀವಿ ಅಂತ ಬಸ್ಸದ ಸೈಜ್ನ ಕೂಡ ನಾವು ದೊಡ್ಡದು ಮತ್ತು ಚಿಕ್ಕದು ಮಾಡ್ಬೋದು. ವಿಡಿಯೋ ಡ್ಯೂರೇಷನ್ ಕೂಡ ನಾವು ಜಾಸ್ತಿ ಮತ್ತು ಕಡಿಮೆ ಮಾಡ್ಬೋದು. ಅದಲ್ಲದೆ ನಾವು ಕೆಲವೊಂದು ಅಪ್ಲಿಕೇಶನ್ಗಳಿಗೆ ನಮಗೆ ವೈಡ್ ಸ್ಕ್ರೀನ್ ಬೇಕಾಗಿರುತ್ತೆ ವಿಡಿಯೋ, ಕೆಲವೊಂದು ಅಪ್ಲಿಕೇಶನ್ಗೆ ನಮಗೆ ನಾರ್ಮಲ್ ಸ್ಕ್ರೀನ್ ಇದ್ದರೆ 9:16 ಸ್ಕ್ರೀನ್ ಇದ್ದರೆ ಸಾಕು. ಸೊ ಅದನ್ನು ಕೂಡ ನೀವು ಇಲ್ಲಿ ಚೂಸ್ ಮಾಡ್ಬೋದು. ಅದಲ್ಲದೆ ನಿಮಗೆ destination ದು ನೀವು ರೀಚ್ ಆಗುವಂಥ ಜಾಗದ್ದು ಫೋಟೋ ಇದ್ದರೆ ಅದನ್ನು ಕೂಡ ಇಲ್ಲಿ ನೀವು ಫೋಟೋ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಗ್ಯಾಲರಿನಲ್ಲಿ ಸೇವ್ ಮಾಡ್ಕೊಂಡು ಹಾಕ್ಬೋದು. ನಿಮ್ಮ ಲೊಕೇಶನ್ ಪಿಕ್ಚರ್ನ ಹಾಕಿದ್ಮೇಲೆ ಮೇಲ್ಗಡೆ ಲೊಕೇಶನ್ ಫೀಚರ್ಸ್ ಪಕ್ಕ ಇರುವಂಥ ಆ್ಯರೋ ಮಾರ್ಕ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ನಾರ್ಮಲ್ ಸ್ಕ್ರೀನಾಗಿ ಬರುತ್ತೆ. ನಾವು ಬೆಂಗಳೂರಿಂದ ಮೈಸೂರಿಗೆ ಸ್ಟ್ರೈಟಾಗಿ ಹೋಗೋದಲ್ಲದೆ ನಾವು ಎಷ್ಟೊಂದು ಊರುಗಳನ್ನ ದಾಟ್ಕೊಂಡು ಹೋಗ್ತೀವಿ. ಅದನ್ನು ಕೂಡ ನೀವು ಇಲ್ಲಿ ಅಡ್ಜಸ್ಟ್ ಮಾಡ್ಬೋದು. ಅದನ್ನು ಮುಂದೆ ಹೇಗೆ ಅಂತ ತೋರಿಸ್ಕೊಡ್ತೀನಿ ನಾನು. ವಿಡಿಯೋ ಲೆಂತ್ನ ನಾವು ಅಡ್ಜಸ್ಟ್ ಮಾಡೋ ಮುಖಾಂತರ ನಮಗೆ ಮಿನಿಮಮ್ 6 ಸೆಕೆಂಡ್ಸಿಂದ ಜಾಸ್ತಿ ಸೆಕೆಂಡ್ಸ್ ತನಕನೂ ನಾವು ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಬೋದು ಆ ವಿಡಿಯೋ ಲೆಂತ್ನ. ಅದಲ್ಲದೆ ಈ ಮಾಡೆಲ್ ಸೈಜ್ ಮೂಲಕ ನಾವು ಚೂಸ್ ಮಾಡಿರೋ ಗಾಡಿನ ಸೈಜು ದೊಡ್ಡದು ಅಥವಾ ಚಿಕ್ಕದು ಕೂಡ ಮಾಡ್ಬೋದು. ಅದಲ್ಲದೆ ನಮಗೆ ಇನ್ನೂ ಒಂದು ಆಪ್ಷನ್ ಕೆಳಗಡೆ ಕಾಣಿಸೋದು ನಮ್ಮ ಸ್ಕ್ರೀನ್ ಸೈಜ್ ಪ್ರಕಾರ 9:16 ಅಥವಾ ನಮಗೆ ವೈಟ್ ಸ್ಕ್ರೀನ್ ಬೇಕಾದರೆ ವೈಟ್ ಸ್ಕ್ರೀನು ಅದನ್ನು ಕೂಡ ಚೂಸ್ ಮಾಡ್ಬೋದು. ಅದಲ್ಲದೆ ನಮಗೆ ಇನ್ನೂ ಒಂದು ಡಿಸ್ಟೆನ್ಸು, ನಾವು ಹೊರಟಿರೋ ಜಾಗದಿಂದ ರೀಚ್ ಆಗೋ ಜಾಗದ ಡಿಸ್ಟೆನ್ಸ್ನ ಕೂಡ ನಾವು ಈ ಆ್ಯಪ್ ಮೂಲಕ ಡಿಸ್ಪ್ಲೇ ಮಾಡ್ಬೋದು. ಅಲ್ಲಿ ಕಿಲೋಮೀಟರ್ ಅಂತ ಒಂದು ಟೇಪ್ ಥರ ಸಿಂಬಲ್ ಇದೆಯಲ್ವ, ಆ ಐಕಾನ್ನ ನಾವು ಕ್ಲಿಕ್ ಮಾಡಿದ್ರೆ ಅದನ್ನು ಕೂಡ ನಾವು ಇದರಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಮುಂದೆ ಬರುವಂಥ ಚಿತ್ರದಲ್ಲಿ ನೀವು ಅದನ್ನು ನೋಡ್ಬೋದು. ನಾನು ಅದನ್ನು ಯೂಸ್ ಮಾಡಿರೋದ್ರಿಂದ ನನಗಲ್ಲಿ ಕಿಲೋಮೀಟರ್ಸ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ. ಹೀಗೆ ನಾವು ಯಾವ ಥರ ರೂಟ್ ಚೂಸ್ ಮಾಡ್ತೀವೋ ಅದ್ರ ಪ್ರಕಾರ ಅಲ್ಲಿ ನಮಗೆ ಕಿಲೋಮೀಟರ್ದು ಡಿಸ್ಟೆನ್ಸ್ ಕೂಡ ಇಲ್ಲಿ ಕಾಣಿಸುತ್ತೆ. ಇದಾದಮೇಲೆ ನೀವು ಒಂದ್ಸಲಿ ಸೆಟ್ ಮಾಡಿದ್ಮೇಲೆ ನೀವು ಇದನ್ನು ಸೇವ್ ಕೂಡ ಮಾಡ್ಕೋಬೋದು. 8810 x 1440 ಅಂತ ಇದೆಯಲ್ಲ, ಆ ಸೆಟ್ಟಿಂಗಿಗೆ ನೀವು ಅದನ್ನ ಸೇವ್ ಮಾಡ್ಕೋಬೋದು. ಈಗ ಮಧ್ಯದಲ್ಲಿ ನಾವು ಯಾವ್ಯಾವ ಊರಿಗೆ ಹೋಗ್ತೀವೋ ಆ ಊರಿನ ಹತ್ರ ಈ ಪಾಯಿಂಟ್ಸ್ನ ನಾವು ಡ್ರ್ಯಾಗ್ ಮಾಡಿದ್ರೆ, ಅಲ್ಲಿ ತಿಕ್ಕಾಗಿ ಎಲ್ಲಿ ಆರೆಂಜ್ ಕಲರಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಪಾಯಿಂಟ್ಸ್ನ ಡ್ರ್ಯಾಗ್ ಮಾಡಿದ್ರೆ ನಮಗೆ ಆ destination ಊರ ಹತ್ರ ಹೋಗೋ ಥರ ನಮಗೆ ವಿಡಿಯೋನಲ್ಲಿ ಡಿಸ್ಪ್ಲೇ ಆಗುತ್ತೆ. ಇವಾಗ ನೋಡಿ, ನಾನು ಕೆಲವೊಂದು ಊರುಗಳನ್ನ ಚೂಸ್ ಮಾಡಿದ್ದೀನಿ. ಬಿಡದಿ, ರಾಮನಗರ, ಚನ್ನಪಟ್ಟಣ, ಮಂಡ್ಯ, ಮದ್ದೂರು ಅಂತ. ಮೈಸೂರಿಗೆ ಹೋಗೋ ದಾರಿನಲ್ಲಿ ಯಾವ್ಯಾವ ಊರು ಸಿಗುತ್ತೋ ಅದನ್ನೆಲ್ಲ ನಾನು ಇದರಲ್ಲಿ ಹೈಲೈಟ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ ವಿಡಿಯೋನಲ್ಲಿ. ಈ ಥರ ಪಾಯಿಂಟ್ಸ್ನ ಚೂಸ್ ಮಾಡಿದ್ರೆ ಅದು ನೇರವಾಗಿ ಹೋಗೋದಲ್ಲದೆ ನಮ್ಮದು ಈ ಊರನ್ನೆಲ್ಲ ಕವರ್ ಮಾಡ್ಕೊಂಡು ಹೋಗ್ತಾ ಇದೆ ಅನ್ನೋ ಥರ ಒಂದು ಅನಿಮೇಟೆಡ್ ವಿಡಿಯೋ ಕ್ರಿಯೇಟ್ ಆಗುತ್ತೆ. ವಿಡಿಯೋ ಕ್ರಿಯೇಟ್ ಆದ ತಕ್ಷಣ ನೀವು save video to camera roll ಅಂತ ಕೊಟ್ಟರೆ ಅದು ನಿಮ್ಮ ಗ್ಯಾಲರಿನಲ್ಲಿ ಸೇವ್ ಆಗುತ್ತೆ. ಅಥವಾ ನೀವು ಯಾವ ಪಾತ್ ಕೊಟ್ಟಿದ್ದೀರೋ ನಿಮ್ಮ ಫೋನಲ್ಲಿ ಆ ಲೊಕೇಶನಲ್ಲಿ ಈ ವಿಡಿಯೋ ಸೇವ್ ಆಗಿರುತ್ತೆ. ನೀವು ಅದನ್ನು ನಿಮ್ಮ ಅಪ್ಲಿಕೇಶನ್ಗೆ ಯೂಸ್ ಮಾಡ್ಕೊಳ್ಬೋದು, ಕಂಟೆಂಟ್ ಕ್ರಿಯೇಷನ್ಗೆ ಅಥವಾ ಪ್ರೆಸೆಂಟೇಷನ್ಸ್ಗೆ. ಇವತ್ತು ಕೊಟ್ಟಂಥ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇದನ್ನು ನೀವು ಕೂಡ ನಿಮ್ಮ ಅಪ್ಲಿಕೇಶನ್ಸ್ನಲ್ಲಿ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮತ್ತು ಲೈಕ್ ಕೂಡ ಮಾಡಿ, ಕಮೆಂಟ್ ಕೂಡ ಮಾಡಿ. Thank you. Subscribe ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.